15-20 ವರ್ಷ ಸರ್ವಿಸ್ ಇರ್ತಕ್ಕಂಥವರಿಗೆ ಸುಮಾರು 10 ಲಕ್ಷ ರೂಗಳಿಗೆ ಹೆಚ್ಚು ನಷ್ಟ ಆಗುತ್ತೆ. ಸರ್ಕಾರದ ಭಾಗವಾಗಿರ್ತಕ್ಕಂಥವ್ರು ಕಾನೂನಾತ್ಮಕವಾಗಿ ನಮ್ಮನ್ನ ಬೆದರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಕೋರ್ಟ್ ಆರ್ಡರ್ನ ನಾವು ಉಲ್ಲಂಘನೆ ಮಾಡೋದಕ್ಕೆ ಹೋಗಲ್ಲ, ಅದನ್ನ ಪಾಲಿಸ್ತೀವಿ. ಆದ್ರೆ ಮುಷ್ಕರವನ್ನ ಮುಂದೂಡಲ್ಲ ಅಂತಕ್ಕಂಥ ವಿಚಾರವನ್ನ ತಿಳಿಸಿದೀವಿ. ಈ ಸರ್ಕಾರದ ಇನ್ನೊಂದು ಸೌಭಾಗ್ಯ ಏನು ಅಂತಂದ್ರೆ, ನಾಳೆಯಿಂದ ಜೋಬಲ್ ದುಡ್ಡು ಇಟ್ಕೊಂಡು ಬನ್ನಿ. ಸರ್ಕಾರ ನಮ್ಮ ಹೊಟ್ಟೆ ಮತ್ತು ಬೆನ್ನಿನ ಮೇಲೆ ಹೊಡೆಯೋದಕ್ಕೆ ನಿಂತಿದೆ. ಸಂವಿಧಾನದ ಅಡಿನಲ್ಲಿ ನಾವು ಕಾಕಿ ಬಟ್ಟೆ ಹಾಕಿ ಮತ್ತೆ ತೋರಿಸಿದೀವಿ. ಹಾಗಾಗಿ ಈ ಬಾರಿ ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ.
ನಾಳೆ ರಾಜ್ಯದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಸಾರಿಗೆ ವ್ಯವಸ್ಥೆ ಸ್ಥಗಿತ ಆಗುವಂಥದ್ದು. ಅಂದ್ರೆ ಡಿಪೋದಲ್ಲೇ ksrtc ಹಾಗೂ BMTC ಬಸ್ಗಳು ಸ್ಥಗಿತ ಆಗತ್ತೆ. ಮುಷ್ಕರ ಹಿನ್ನೆಲೆಯಲ್ಲಿ, ನಾಳೆ ಪ್ರತಿಭಟನೆ ಹಿನ್ನೆಲೆಯಲ್ಲಿ ರಸ್ತೆಗೆ ಬಸ್ಗಳು ಇಳಿಯಲ್ಲ ಅನ್ನುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಜಗದೀಶ್ HR ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಿ ಈಗ ಅಧಿಕೃತವಾಗಿ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಬಸ್ಸುಗಳು ಡಿಪೋದಲ್ಲೇ ಸ್ಥಗಿತ ಆಗ್ಬೇಕು ಅನ್ನುವಂಥದ್ದನ್ನ ಈಗಾಗಲೇ ಅನಂತ್ ಸುಬ್ಬು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಈಗ ಯಾವ ರೀತಿಯಾಗಿ ನಾಳೆ ಮುಷ್ಕರವನ್ನ ಮಾಡ್ತಾ ಇದ್ದೀರಾ ಅಂತ?
ಸರ್, ಈಗ ನಾನು ಮೊದಲನೇದಾಗಿ ನಿಮ್ಗೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರ್ಮಿಕರು ಯಾತಕ್ಕೋಸ್ಕರ ಮುಷ್ಕರದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದನ್ನ ನಿಮಗೆ ಸವಿವರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ಕಾರ್ಮಿಕನಿಗೆ 4 ವರ್ಷಕ್ಕೆ ಈಗ ಆಲ್ರೆಡಿ ಒಂದು 15% ವೇತನ ಪರಿಷ್ಕರಣೆ ಆಗಿತ್ತು 2020ರಲ್ಲಿ. ಆ ವೇತನ ಪರಿಷ್ಕರಣೆಗೆ ಒಬ್ಬೊಬ್ಬ ಎಂಪ್ಲಾಯಿಗೆ ಒಂದೊಂದು 5-5 ಸಾವಿರ ರೂಪಾಯಿ ಅಂತಂದ್ರೂ 5 4 20, 2 ಲಕ್ಷ ರೂಗಳನ್ನ ಕೊಡಬೇಕಾಗಿತ್ತು. ಆ 2 ಲಕ್ಷ ರೂಗಳಲ್ಲಿ 14 ತಿಂಗಳದ್ದು ಮಾತ್ರ ಕೊಡ್ತೀನಿ, ಅಂದರೆ 70,000ಗಳನ್ನು ಮಾತ್ರ ಕೊಡ್ತೀನಿ, ಇನ್ನು 1,30,000ಗಳನ್ನ ಕೊಡಲ್ಲ ಅಂತಕ್ಕಂಥದ್ದು ಸರ್ಕಾರದ ಒಂದು ವಾದ. ದಯಮಾಡಿ ಕಾರ್ಮಿಕರು ಇದನ್ನು ಸವಿಸ್ತರವಾಗಿ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು. ಇನ್ನು ಮುಂದಿನ ದಿನದಲ್ಲಿ ಒಂದು ವೇತನ ಪರಿಷ್ಕರಣೆಯನ್ನೇ ನಾವು ಮಾಡಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಷ್ಟ ಆಗುತ್ತೆ ಅಂತಕ್ಕಂಥದ್ದು ದಯಮಾಡಿ ಆಲೋಚನೆ ಮಾಡಿ. 15-20 ವರ್ಷ ಸರ್ವಿಸ್ ಇರ್ತಕ್ಕಂಥವರಿಗೆ ಸುಮಾರು 10 ಲಕ್ಷ ರೂಗಳಿಗೆ ಹೆಚ್ಚು ನಷ್ಟ ಆಗುತ್ತೆ. ದಯಮಾಡಿ ಇದು ಯಾರೋ ಸ್ವಾರ್ಥಕ್ಕೋಸ್ಕರ ಮಾಡಿರ್ತಕ್ಕಂಥ ಹೋರಾಟ ಅಲ್ಲ, ಇದು ನಮ್ಮ ನಿಮ್ಮೆಲ್ಲರ ಹಕ್ಕಿಗೋಸ್ಕರ ಮಾಡಿರ್ತಕ್ಕಂಥ ಹೋರಾಟ, ನಮ್ಮ ನಿಮ್ಮೆಲ್ಲರ ಬದುಕಿಗೋಸ್ಕರ ಮಾಡಿರ್ತಕ್ಕಂಥ ಹೋರಾಟ. ಯಾರೋ ಕೆಲವು ಕಿಡಿಗೇಡಿಗಳು ಸೇರಿಕೊಂಡು ಇವತ್ತು ಸರ್ಕಾರದ ಭಾಗವಾಗಿರ್ತಕ್ಕಂಥವ್ರು ಕಾನೂನಾತ್ಮಕವಾಗಿ ನಮ್ಮನ್ನು ಬೆದರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸನ್ಮಾನ್ಯ IPS ಅಧಿಕಾರಿ ಅಂತ ಭಾಸ್ಕರ್ ಅವರು ಇರ್ಬೋದು, ನಮ್ಮ ಅನಂತ್ ಸುಬ್ರ ಅವರು ಇರ್ಬೋದು, ಮತ್ತು CIT Manjunath ಅವರು ಇರ್ಬೋದು, ಮತ್ತು ಮಹಾಮಂಡಲದ ಅರಸು ಅವರು ಇರ್ಬೋದು, ಎಲ್ಲರೂ ಸೇರಿ ಕೋರ್ಟ್ ಆರ್ಡರ್ನ ನಾವು ಉಲ್ಲಂಘನೆ ಮಾಡೋದಕ್ಕೆ ಹೋಗಲ್ಲ, ಅದನ್ನು ಪಾಲಿಸ್ತೀವಿ, ಆದರೆ ಮುಷ್ಕರವನ್ನು ಮುಂದೂಡಲ್ಲ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದೀವಿ. ಯಾಕೆ
ನಾಳೆ ಖಾಸಗಿ ಬಸ್ಗಳು ಅಂದ್ರೆ ಸುಮಾರು 4000 ಖಾಸಗಿ ಬಸ್ಗಳು ಸಾರ್ವಜನಿಕರ ಹಿತದೃಷ್ಟಿಯಿಂದಾಗಿ ಸೇವೆಗಳಿಗೆ ಒದಗಿಸ್ತಾ ಇದೀವಿ ಅಂತೇಳಿ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದ್ರು, ಸಾರಿಗೆ ಮಂತ್ರಿ ಅವರು, ಸರ್ಕಾರ ಕೂಡ ಹೇಳಿದೆ. ಅಂದ್ರೆ ಸಾರಿಗೆ ನೌಕರರಿಗೆ ಇದರಿಂದ ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಅಂತ.
ಸರ್, ಸಾರಿಗೆ ನೌಕರರಿಗೆ ಯಾವುದೇ ಕಾರಣಕ್ಕೂ ಏನು ಎಫೆಕ್ಟ್ ಆಗಲ್ಲ. ದಯಮಾಡಿ ನೀವು ಒಂದು 3-4 ದಿನ ಮನೇಲಿರಿ. ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ಬಿಸಿ ಮುಟ್ಟಬೇಕು ಅದು ಬಿಸಿ ಮುಟ್ಟುತ್ತೆ. ದಯಮಾಡಿ ಪ್ರಯಾಣಿಕರು ಜೋಬಲ್ಲಿ ದುಡ್ಡು ಇಟ್ಕೊಳ್ಳಿ. ಯಾಕಂದ್ರೆ ಇಲ್ಲಿವರೆಗೂ ಎಲ್ಲರೂ ಸಹ ಬಸ್ ಹತ್ತೋದು, ಆಧಾರ್ ಕಾರ್ಡ್ ತೋರಿಸೋದು, ಓಡಾಡ ಅಂತ ಮಾಡ್ತಿದ್ರೆ, ಈ ಸರ್ಕಾರದ ಇನ್ನೊಂದು ಸೌಭಾಗ್ಯ ಏನು ಅಂತಂದ್ರೆ ನಾಳೆಯಿಂದ ಜೋಬಲ್ಲಿ ದುಡ್ಡು ಇಟ್ಕೊಂಡು ಬನ್ನಿ. ನಮ್ಮ ಮುಷ್ಕರವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಸರ್ಕಾರ ಪಾಪ ಮ್ಯಾಕ್ಸಿ ಕ್ಯಾಬ್ಗಳು, ಸ್ಕೂಲ್ ವ್ಯಾನ್ಗಳು ಮತ್ತು IT ಇಲಾಖೆಯಲ್ಲಿ ಓಡ್ತಕ್ಕಂಥ ಬಸ್ಗಳ ಮೊರೆ ಹೋಗಿದ್ದಾರೆ. ಅವ್ರು ಯಾರು ಸಹ ಪುಕ್ಸಟೆ ಏನು ಬರಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಬರ್ತಾರೆ. ಹಾಗಾಗಿ ದಯಮಾಡಿ ಪ್ರಯಾಣಿಕರು ಸಹ ಜೋಬಲ್ಲಿ ದುಡ್ಡು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಾನು ನಮ್ಮ ಕಾರ್ಮಿಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ದಯಮಾಡಿ ಯಾರ್ಯಾರು ಕರ್ತವ್ಯದಲ್ಲಿದ್ದೀರಾ ನಾಳೆ ಬೆಳಗ್ಗೆ ಡಿಪೋ ಹತ್ರ ಹೋಗಬೇಡಿ. ಕರ್ತವ್ಯದಲ್ಲಿ ಇರ್ತಕ್ಕಂಥವ್ರು ಡಿಪೋ ಹತ್ರ ಹೋಗಿ ಬಸ್ಸನ್ನು ಹಾಕಿ ಮನೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಮ್ಮ ಹಕ್ಕಿನ ವಿಚಾರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ಯಾರೋ ಒಬ್ಬರ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ದಯಮಾಡಿ ನಾಳೆ ನಡೀತಕ್ಕಂಥ ಮುಷ್ಕರದಲ್ಲಿ 1,15,000 ಕಾರ್ಮಿಕರು ಸಹ ಪಾಲ್ಗೊಳ್ಳಬೇಕು. 10 ನಿಮಿಷ, ಅರ್ಧ ಗಂಟೆ, 1 ಅವರ್, 2 ಅವರ್ ನಿಧಾನ ಆದ್ರೂ ಪರವಾಗಿಲ್ಲ. ಈಗ ಆಲ್ರೆಡಿ ನಮಗೆ ಬರ್ತಾ ಇರ್ತಕ್ಕಂಥ ವರದಿ ಪ್ರಕಾರವಾಗಿ KSRTCನಲ್ಲಿ ಸುಮಾರು ಬಸ್ಸುಗಳು ಅಲ್ಲೇ ಡಿಪೋದೊಳಗಡೆ ನಿಂತಿದೆ ಅಂತಕ್ಕಂಥದ್ದು ಬರ್ತಾ ಇದೆ. ರಾಮನಗರ, ಹಾಸನ, ಚನ್ನರಾಯಪಟ್ಟಣ ಈ ಥರ ಹಲವಾರು ಘಟಕಗಳಲ್ಲಿ ಬಸ್ಸುಗಳು ಅಲ್ಲೇ ನಿಂತಿದೆ, ಸ್ತಬ್ಧ ಆಗಿದೆ. ದಯಮಾಡಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇರ್ತಕ್ಕಂಥದ್ದು ಇಷ್ಟೇ, ನಮ್ಮ ಬದುಕಿನ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ದಿನನಿತ್ಯದ ಬವಣೆಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಸಂಬಳ ಮೇನ್ ಇಂಪಾರ್ಟೆಂಟ್ ಆಗಬೇಕಾಗಿದೆ. ಸರ್ಕಾರ ನಮ್ಮ ಹೊಟ್ಟೆ ಮತ್ತು ಬೆನ್ನಿನ ಮೇಲೆ ಹೊಡೆಯೋದಕ್ಕೆ ನಿಂತಿದೆ. ಅದರ ವಿರುದ್ಧವಾಗಿ ಹೋರಾಟನೇ ಹೊರತು ಇಲ್ಲಿ ಯಾವುದೇ ಅಧಿಕಾರಿ ವರ್ಗದ ವಿರುದ್ಧ ಹೋರಾಟ ಅಲ್ಲ, ಮತ್ತೊಬ್ಬರ ವಿರುದ್ಧ ಹೋರಾಟ ಅಲ್ಲ. ನಮ್ಮ ಹಕ್ಕನ್ನು ಕಿತ್ಕೊಳ್ಳೋಕೆ ಕೊಟ್ಟಿರ್ತಕ್ಕಂಥ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ನೀವೆಲ್ಲರೂ ಈ ಮುಷ್ಕರದಲ್ಲಿ ಭಾಗವಹಿಸಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಿ. ಯಾರು ಸಹ ಪ್ರತಿಭಟನೆ ರ್ಯಾಲಿ ಮಾಡ್ತಕ್ಕಂಥದ್ದು, ಬಸ್ಸಿಗೆ ಮತ್ತೊಂದು ಥರದಲ್ಲಿ ಇದು ತೊಂದರೆ ಕೊಡಕ್ಕೆ ಹೋಗ್ತಕ್ಕಂಥದ್ದು, ಪ್ರಚೋದನಾಕಾರಿ ಹೇಳಿಕೆ ಕೊಡ್ತಕ್ಕಂಥದ್ದು ಯಾರು ಮಾಡಕ್ಕೆ ಹೋಗ್ಬೇಡಿ. ದಯಮಾಡಿ ನೀವು ನಿಮ್ಮ ಹೆಂಡತಿ ಮಕ್ಕಳುಗಳ ಜೊತೆ ಮನೆಯಲ್ಲಿ ಆರಾಮಾಗಿರಿ. ಮುಷ್ಕರ ತಾನಾಗಿ ತಾನು ಕಾವನ್ನು ಪಡೆದುಕೊಳ್ತಾ ಹೋಗುತ್ತೆ. ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ಬಿಸಿ ಮುಟ್ಟಿಸ್ಬೇಕು ಅದನ್ನ ಸಂಘಟನೆಗಳು ಮಾಡೋದಕ್ಕೆ ನಿಂತಿದೆ. ಯಾವುದೇ ಕಾರಣಕ್ಕೂ ಕಾರ್ಮಿಕರು ಯಶ್ಮಾ ಮತ್ತೊಂದು ಮಗದೊಂದು ಪೊಲೀಸ್ ಕೇಸುಗಳಿಗೆ ಎದುರ್ತಕ್ಕಂಥ ಕೆಲಸವೇ ಇಲ್ಲ. 2021ರಲ್ಲಿ ಕಾಕಿ ಬಟ್ಟೆ ಬಿಚ್ಚಿಸಿ ನಿಮ್ಮನ್ನು ಹೊರಗಡೆ ಕಳಿಸ್ತೀನಿ ಅಂತ ಹೇಳಿದಂಥ ಅಧಿಕಾರಿಗಳಿಗೆ ಸಂವಿಧಾನದ ಅಡಿನಲ್ಲಿ ನಾವು ಕಾಕಿ ಬಟ್ಟೆ ಹಾಕಿ ಮತ್ತೆ ತೋರಿಸಿದ್ದೀವಿ. ಹಾಗಾಗಿ ಈ ಬಾರಿ ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಹಕ್ಕನ್ನು ಕೊಟ್ಟರೆ ಮಾತ್ರ ನಾವು ಈ ಹೋರಾಟದ ಹಿಂದೆ ಸರಿತಕ್ಕಂಥದ್ದು. ದಯಮಾಡಿ ನಾನು Karnataka TV ಪ್ರಕಾರವಾಗಿ ಹೇಳ್ತಾ ಇದ್ದೀನಿ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ದಯಮಾಡಿ ನಿಮ್ಮ ಹಠಮಾರಿ ಧೋರಣೆಯನ್ನು ಬಿಟ್ಟು ನಮ್ಮನ್ನು ಕರೆದು ಸಮಸ್ಯೆನ ಇತ್ಯರ್ಥಪಡಿಸೋ ಬಗ್ಗೆ ಮಾತಾಡಬೇಕೆ ಹೊರತು ನಮ್ಮನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ ಪಟ್ಟರೆ ಈ ಮುಷ್ಕರಕ್ಕೆ ನೇರವಾಗಿ ನೀವೇ ಹೊಣೆಗಾರರಾಗಿರ್ತೀರಾ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಜಗದೀಶ್ HR ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.